ಕವಿಶ್ ಹೋದ, ಕವಿಶ್ ಕವಿಶ್ ಹೆಂಗ್ ಬಂದಮ್ಮ? ಹಾಂ, ಈ ಕಡೆ ಬರ್ರಿ, ಈ ಕಡೆ ಗಾಡಿ ಮುಂದಕ್ಕೆ ಬರ್ತದೆ ತಂಗಿ. ಸರಿ, ಸರಿ ಬರ್ತದೆ, ಸರಿ ಮುಂದಕ್ಕೆ ತಂಗಿ. ಆಟ ಆಡಿಸ್ಬಾ, ಆಡಿಸ್ರಿ ಸುಮ್ಮ. ಅಮ್ಮ ಖುಷಿ ಈ ಕಡೆ ಸರಿ, ವಿಡಿಯೋ ಕಡೆ ಕಾಣಲ್ಲಮ್ಮ. ಯಾಕ ಇನ್ನೊಂದು ಲೈಟ್ ಹಾಕಪ್ಪ, ಇನ್ನೊಂದು ಲೈಟ್ ಹಾಕಿ ಸಾದರ್ಶ, ಇನ್ನೊಂದು ಲೈಟ್ ಹಾಕ, ಬೆಳಕು ಬರ್ತದೆ ಜಾಸ್ತಿ. ಏ ಕುಸು, ಬಂಗಾರ ಕುಸು. ಏಯ್, ಕೆಳಗಿಂದ ಕೆಳಗಿಂದ ಬರ್ತದ, ಮೇಲೆ ತೆಗಿಯೋದು. ರೆಡ್ ಲೈಟ್ ತೆಗಿ, ರೆಡ್ ಲೈಟ್. ಅಮ್ಮ ಲೈಟ್ ಬಿತ್ತು. ಏಯ್ ತಂಗಿ, ಹಂಗೆ ಗಲಾಟೆ ಮಾಡ್ಬಾರ್ದ ಸುಮ್. ತಂಗಿನ ಆಗಲ್ಲ ಅಲ್ಲಿ ಹಂಗೆ ಮಾಡಿದ್ರ, ತಂಗಿನ ಆಗಲ್ಲ ಹಂಗೆ ಮಾಡಿದ್ರ. ಅಮ್ಮ ಖುಷಿ, ಈ ಕಡೆ ನೋಡ್ರಿ, ನೋಡ್ರಿ ನೋಡ್ರಿ. ಏ ರೆಕ್ಟೆ ಮಾಡಿ ಮಾಡೋದು, ಬೌ ಬೌ ಮಾಡ್ಬೇಕು, ಬೌ ಬೌ ಮಾಡೋದು. ಏ ನಾಯಿ ಮಾಡ್ತ, ನಾಯಿ ಮಾಡ್ತಾರೆ. ಬೌ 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 ಅಂಬೋದು. ತಿರುಗಿ ಬಿತ್ತು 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 ನೋಡೋದು, ಬಿತ್ತು ನೋಡೋದು. ಕಣ್ಣು ಮುಂದಾಗ ಮನುಷ್ಯರ ಕಾಣಲ್ಲ. ಅಮ್ಮ ಬೀಳ್ತದ ಬರ್ರಿ, ಹೋಗ್ಬಿಡ್ದು ಬರ್ರಿ. ದೊಡ್ಡ ಕ್ಯಾಮ್ರಾ ತೊಗೊಂಬಂದಿದ್ದು ಬಾಮ್ಮ. ಏನಾರ ಒಂದು ಮಾಡ್ತಾನ ನಾನಲ್ಲಮ್ಮ. ಹಾಂ, ಒಳಗಡೆ ಸರಿ ಹೋಯ್ತು. ನಮ್ಮ ರೂಮ್ನಾಗ ಇಡ್ರಿ. ಸಾವಕಾಶ ಬಿಡ, ಹೋಗ್ತದ ಒಳಗೆ. ಹೋಗ ಒಳಗೆ ಹೋಗಿ. ಖುಷಿ ಬಂಗಾರ ಒಳಗೆ ಹೋಗ್ರಿ ನೀವು. I I, ಎಕಡೋತದ ಎಕಡೋತದ ಆ ಕಡೆ ಐತ್ರಿ. ಎಲ್ಲಿಗೆ ಹೋದ್ರು ಅವರು? ಅಣ್ಣ ಎಲ್ಲಿಗೆ ಹೋದ? ಅಕ್ಕ ಎಲ್ಲಿ ಹೋದ್ರ? ಅಣ್ಣ ಅಕ್ಕ ಇಬ್ಬರು. ಕಮಾನ್ ಖುಷಿ, ಕಮಾನ್. ಏ ಒಳಗೆ ಹೋಗ್ಬಿಡ್ದು ಬರ್ರಿ ನೀವು, ಒಳಗೆ ಹೋಗ್ಬಿಡ್ದು ಬರ್ರಿ. ಏ ಬಾಮ, ಹೋಗ್ಬಾರ್ದು, ಒಳಗೆ ಬರ್ರಿ. ಏಯ್ ಹುಚ್ಚಿ ಬಾ. ಏ ಬರ್ರಿ, ತಂಗಿ ಬರ್ತಾಳ. ಬರ್ರಿ ಬರ್ರಿ ಬಂಗಾರ ಬರ್ರಿ. ತಪ್ಪು ಬೇಡ ಬಿಡು ತಂಗಿ, ತಾಯ ಬರ್ತ ತಂಗಿ. ಬೀಳ್ತಾ ತಂಗಿ, ಬೀಳ್ತಾ. ಸರಿ. ಅಕ್ಕ ಬಲ್ ನೀವು ನೋಡ್ರಿ. ಚೇರ್ ಹಾಕಿ ಕುಂದ್ರೆ ಹೋಗ್ಬಾರ್ದು ಒಳಗೆ, ತಂಗಿ ಬರ್ತಾಳ. ಏಮ್ಮ ಖುಷಿ ಬಂಗಾರು ಎಲ್ಲತ್ತೀರಿ, ಓದ್ತೀರಿ ಒಳಗ. ಎಲ್ಲಿಗೆ ಹೋದ್ರಿ? ಇಲ್ಲಿ ಕೇಳಕ್ ಹೊಂಟಳು ಆಕೀಗ, ಹುಡುಕ್ಯಾಕ ಹೊಂಟಳು.
ಎರಡೆರಡು ಲೈಟ್ ಹಾಕಿರ ಏನಲ್ಲಿ?
ಒಳಗಿನ ತೆಗೀರಿ. ಆ ಕಡೆ ಹಾಕಿ, ಸೈಡಿಗೆ ಹಾಕಿ, ಮೂಲಿಗೆ ಹಾಕಿ. ಮಣಿ ತೊಗೊಂಬರ್ ಹೋಗ್ರಿ ಊಟ ಮಾಡಕ್ಕ.
ಹಂಗೆ ಮಾಡ್ಬಾರ್ದು ತಂಗಿಗೆ, ಕಾಲು ಇಟ್ಕೊಬಾರ್ದು. ಸರಿ ಬಿಡ್ತಾಳ ತಂಗಿ, ಆಡ್ತಾಳ. ಚೇರ್ ಟಕತ್ತಾಳ ತಂಗಿ, ಬಿಡ್ತಾಳ, ಮುಂದಕ್ಕೆ ಹೋಗ್ತಾಳ. ಮತ್ತೆ ನೀನು ಹಂಗೆ ಹಿಡ್ಕ. ಏ ಹುಚ್ಚಿ ಏನ ಹುಚ್ಚಿ ಇದ್ದೆ ನೀನು ಹುಚ್ಚಿ. ಕಟಿಂಗ್ ಮಾಡ್ಸ್ಕೊಂಡಿದ್ದೆ. ಬಡಿತಾಳ ನೋಡಕ್ಕೆ, ಕೌ ಕಡಿತಾಳ ನೋಡು. ಕಡೆ ಮಕ್ಕ ಕಡೆ ಹೆಂಗೆ ಕಡಿತೀರಿ ನೀವು? ಅವಕ್ ಮಾಡ್ತಾಳ ನೋಡಕ್ಕಿಲ್ಲ ಅಂದ್ರೆ. ಜೋರು ಸರಿ ನೀ ಅವಕ್ ಮಾಡ್ತಾಳ ನೋಡು ಈಗ. ಅವಕ್ ಮಾಡ್ತಾಳ ಅಕ್ಕೆ, ಅಕ್ ಮಾಡ ನೀ. ಅವ್ ಅಕ್ ಮಾಡ್ತಾಳ ಅಕ್ಕ ತಂಗಿ. ಹೆಂಗೆ ಮಾಡ್ತಾಳ? ಅವಕ್ ಮಾಡಿದ್ಲಲ್ಲ. ಏ ಹುಚ್ಚಿ, ಇಲ್ಲ ಏಯ್, ಈ ಕಡೆ ಬಾ ತಂಗಿ ಕಾಣ. ಮಾಡ, ಅತ್ತ ಹೊಡಿ, ಅತ್ತ ಹೊಡಿ, ಮತ್ತೆ ಹೊಡಿ, ಅತ್ತ ಅತ್ತ ಹೊಡಿ, ಅತ್ತ ಮಾಡ, ಅತ್ತ ಮಾಡು. Jump jump. ಸರಿ ತಂಗಿ, ಹಂಗ್ಸ್ಬಾರ್ದು ನಂಗೆ. ಸರಿ. ಕಾಂತಾರ ಕಾಂತಾರ ಹಂಗ ಮಾಡ್ತದಂತ. ಓ ಕಾಂತಾರ ಮಾಡ್ತದ. ಹಿಂಗ ಮಾಡ್ತಾ ಕಡಿತಾಳ ಅವನಿಗೆ, ನೋಡ್ತಾನ ನೋಡಿ, ಕಳೆದ್ ಬಿಡ್ತಾಳ ಅವನಿಗೆ.
ಏನ್ ಹೇಳ್ತೀರಿ ನೀವು ಅವ್ನಿಗೆ?
ಆ, ಮಾಡ್ದ ಬಜ್ಜಿ ಆಗ್ತಾಳ ಆಕೆ.
ಅಂಜಿ ಅಂಜಿ ಎದ್ದೇಳಕತ್ತಾಳ ಅಳ್ಕೋತ.
ಯಾರು ತಂಗಿ ಆತ ಗಪ್ಪ ಸುಮ್ಮರು ಗಪ್ಪ ಆಡ್ಬಾರ್ದು, ಹಂಗೆ ಮಾಡ್ಬಾರ್ದು ತಂಗಿ. ಸಣ್ಣ ಕೇಳ ಹುಡುಗ. ಕುಶಮ ಇಲ್ಲ ನೋಡ್ರಿ, ಕುಶ ಬಂಗಾರ, ಅಕ್ಕ ಬಂಗಾರ. ಮಾಡ್ಬಾರ್ದು ತಂಗಿ, ಬಿಡು, ಹಂಗೆ ಮಾಡ್ಬಾರ್ದ. ತಂಗಿ ಅಳಕತ್ತಾಳ, ಸುಮ್ಮನೆ ಹಂಗೆ ಮಾಡ್ಬಾರ್ದು ತಂಗಿ. ತಂಗಿ ಹಂಗೆ ಮಾಡ್ಬಾರ್ದು, ಸುಮ್ಮಿರು. ತಂಗಿ ಅಳಕತ್ತಾಳ ರಾತ್ರಿ. ಹಲೋ ಅನ್ಬೇಕು, ABCD ಹೇಳ್ಬೇಕು ತಂಗಿ. ಅಣ್ಣ ಕೂಡ ಮತ್ತ ಮಾಡ ಕುಶಮ, ಹತ್ತೋಡಿ ಹಿಂಗೆ ಹತ್ತೋಡಿ ಹತ್ತೋಡಿ. ಶ್ರೀ ಅನ್ಬೇಕು, ಶ್ರೀ. ಕುಶಮ ಬಾಯ್ ಮಾಡ್ರಿ, ಬಾಯ್. ಹೂವ ಹೂವ ಅಂತ ಹೂವ ಹೂವನಂತ್ರ ಹೂವ ಅಂತ್ರಿ.
ಏಯ್, ಕೈಕಾಲ್ ಮುಖ ತೊಳ್ಕೊಂಡ್ ಬಾ ಅನ್ನಕತ್ತೀನಿ.
ಹೋಗಿ ಊಟ ಮಾಡ ಹೋಗ.
ಆಕಿನ್ ಕಿವ್ಯಾಗ ಸುಮ್ಮ.